ಹಲೋ ಮಕ್ಕಳೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾವು ನಾಲ್ಕನೇ ತರಗತಿಯ ಕನ್ನಡ ಪುಸ್ತಕವಾದ ಸವಿ ಕನ್ನಡ, ಈ ಪುಸ್ತಕದಲ್ಲಿನ ಪಾಠ ಒಂಬತ್ತು ಮಹಿಳಾ ದಿನಾಚರಣೆ, ಇದು ಭಾಗ ಎರಡನೆಯ ಪುಸ್ತಕ ಮಕ್ಕಳೇ. ಇದರಲ್ಲಿ ಪಾಠ ಒಂಬತ್ತು ಮಹಿಳಾ ದಿನಾಚರಣೆ, ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳನ್ನು ನಾವು ಇವತ್ತು ಈ ವಿಡಿಯೋದಲ್ಲಿ ನೋಡೋಣ ಮಕ್ಕಳೇ. ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ಮಾಡ್ಕೊಂಡ್ಬಿಟ್ಟು ನೋಡಿ, ಯಾಕಂದರೆ ನಮ್ಮ ಚಾನಲ್ನಲ್ಲಿ ಎಲ್ಲ ತರಗತಿಯ ಕನ್ನಡ ನೋಟ್ಸ್ಗಳು ಲಭ್ಯ ಇರುತ್ತೆ ಮಕ್ಕಳೇ. ಓಕೆ, ಹಾಗಾದರೆ ನಾವು ಲಾಸ್ಟ್ ವಿಡಿಯೋದಲ್ಲಿ ಇದರ ಪಾಠದ ಪಾಠ ಈ ಪಾಠದ ಸಂಭಾಷಣೆಯನ್ನು ಅಂದರೆ ಈ ಪಾಠವನ್ನು ನಾವು ವಿಸ್ತಾರವಾಗಿ ನಾವು ತಿಳ್ಕೊ ತಿಳಿದುಕೊಂಡಿದ್ವಿ ಮಕ್ಕಳೇ. ನಾನು ನಿಮಗೆ ಪ್ರಾಮಿಸ್ ಮಾಡಿದ್ದೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಈ ಪಾಠದ ನೋಟ್ಸನ್ನು ನಿಮಗೆ ಶೇರ್ ಮಾಡ್ತೀನಿ ಅಂತ. ಸೊ ಅದೇ ಪ್ರಕಾರ ನಾನು ಇವತ್ತು ನಿಮಗೆ ಈ ಪಾಠದ ಪ್ರಶ್ನೋತ್ತರಗಳನ್ನು ನಾನು ತಂದಿದ್ದೀನಿ ಮಕ್ಕಳೇ. ಸೊ ಹಾಗಾದರೆ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಅಭ್ಯಾಸವನ್ನು ನೋಡೋಣ ಮಕ್ಕಳೇ. ಅಭ್ಯಾಸದಲ್ಲಿ ಮೊದಲನೆಯ ಮುಖ್ಯ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ ಅಂತ ಇದೆ. ಅದರಲ್ಲಿ ಪ್ರಶ್ನೆ ಒಂದು, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು? ಉತ್ತರ, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಹತ್ತೊಂಬತ್ತು ನೂರ ಎಪ್ಪತ್ತೈದರಲ್ಲಿ ಪ್ರಾರಂಭಿಸಲಾಯಿತು. ಪ್ರಶ್ನೆ ಎರಡು, ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಉತ್ತರ, ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ವೀರ ಮಹಿಳೆಯರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು. ಪ್ರಶ್ನೆ ಮೂರು, ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು? ಉತ್ತರ, ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಡಿ ಮಲ್ಲಮ್ಮ. ಓಕೆ, ಪ್ರಶ್ನೆ ನಾಲ್ಕು, ಒನಕೆ ಓಬವ್ವಳನ್ನ ಕುರಿತು ಮಾತನಾಡಿದವರು ಯಾರು? ಉತ್ತರ, ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು ಓಬವ್ವನ ಕುರಿತು ಮಾತನಾಡಿದರು. ಮುಖ್ಯ ಪ್ರಶ್ನೆ ಆ, ವಾಕ್ಯಗಳನ್ನು ಗಮನಿಸಿ ಸರಿ ತಪ್ಪು ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೆಯಿರಿ ಅಂತ ಇದೆ ಮಕ್ಕಳೇ. ಇದರಲ್ಲಿ ನಾವು ಟ್ರೂ ಫಾಲ್ಸ್ ಅಂದರೆ ಸರಿ ತಪ್ಪು ಇದೆ ಅಂತ ನಾವು ಫಸ್ಟಿಗೆ ಗಮನಿಸಬೇಕು. ತಪ್ಪಾಗಿದ್ದರೆ ಅದನ್ನು ಸರಿಯಾದ ವಾಕ್ಯವನ್ನು ನಾವು ಇಲ್ಲಿ ಕೆಳಗಡೆ ಕೊಟ್ಟಂತಹ ಸ್ಪೇಸ್ನಲ್ಲಿ ಬರೀಬೇಕಾಗುತ್ತೆ ಮಕ್ಕಳೇ. ಫಸ್ಟ್ ಒನ್, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ಓಕೆ, ಇದು ತಪ್ಪು. ಸರಿಯಾದ ಉತ್ತರ ಏನು? ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ಓಕೆ, ತೇಲಾಡುತ್ತಿದ್ದರು ಇದಲ್ಲ, ಓಡಾಡುತ್ತಿದ್ದರು. ಓಕೆ, ನಾನು ನೋಡಿ ಇಲ್ಲಿ ಅಂಡರ್ಲೈನ್ ಮಾಡಿದ್ದೀನಿ ನಿಮಗೆ ಯಾವುದು ವಾಕ್ಯ ತಪ್ಪಾಗಿದೆ ಅಂತ, ಅದನ್ನು ನೀವು ಅಷ್ಟೇ ಸರಿಪಡಿಸಿದ್ರೆ ಸಾಕು. ನೋಡಿ ಇಲ್ಲಿ ಎಲ್ಲ ಸರಿಯಾಗೇ ಇದೆ. ಓಕೆ, ಇದೊಂದು ನೀವು ತೇಲಾಡುತ್ತಿದ್ದರು ಅಂತ ಇದೆ ಅಲ್ಲ ಮಕ್ಕಳೇ, ಅದನ್ನು ಸ ಜಸ್ಟ್ ರಬ್ ಮಾಡಿ ಓಡಾಡುತ್ತಿದ್ದರು ಅಂತ ಬರೆದರೆ ಇದು ಸರಿಯಾದ ಉತ್ತರ ಆಗುತ್ತೆ ಮಕ್ಕಳೇ.
ಸೆಕೆಂಡ್ ಒನ್, ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ತಪ್ಪು. ಯಾಕಂದರೆ ಇದು ಮಹಿಳಾ ದಿನಾಚರಣೆ ಆಗಿದ್ದರಿಂದ ಅವರು ವೀರ ಮಹಿಳೆಯರ, ಓಕೆ, ಇದು ಪುರುಷರ ಅಂತ ಇದೆ ಅಲ್ಲ ಮಕ್ಕಳೇ, ಇದನ್ನು ತೆಗೆದ್ಬಿಟ್ಟು ವೀರ ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ನೋಡಿ ಇಲ್ಲಿ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಅಂತ ಬರಿಬೇಕು. ಓಕೆ ಮಕ್ಕಳೇ. ಥರ್ಡ್ ಒನ್, ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು. ತಪ್ಪು. ಓಕೆ, ಮಕ್ಕಳೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗಿ ಕುಳಿತರು. ಓಕೆ, ಫಂಕ್ಷನ್ ಇತ್ತಲ್ಲ ಮಕ್ಕಳೇ, ಮಹಿಳಾ ದಿನಾಚರಣೆಯ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತಲ್ಲ ಶಾಲೆಯಲ್ಲಿ. ಸೊ ಹಾಗಾಗ್ಬಿಟ್ಟು ಆ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಹೋಗ್ಬಿಟ್ಟು ಮಕ್ಕಳು ಕೂತ್ಕೊಳ್ತಾರೆ. ಓಕೆ, ಒನಕೆ ಓಬ ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಕೊಡಲಿಯನ್ನ ತಂದಳು. ತಪ್ಪು. ಓಕೆ, ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆ, ನೋಡಿ ಇಲ್ಲಿ ಕೊಡಲಿ ಇದೆ ಅಲ್ಲ, ಇದು ರಾಂಗ್. ಓಕೆ, ಕೊಡಲಿ ಬದಲಾಗಿ ನಾವೇನ್ಬೇಕು, ಒನಕೆಯನ್ನು, ನೋಡಿ ಇಲ್ಲಿ ಇಷ್ಟು ಒನಕೆ, ಒನಕೆಯನ್ನ ತಂದಳು. ಓಕೆ, ಈಗ ಮುಖ್ಯ ಪ್ರಶ್ನೆ ಈ ಈ ವಾಕ್ಯದಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆದು ವಾಕ್ಯ ಪೂರ್ಣಗೊಳಿಸಿ ಅಂತ ಇದೆ ಮಕ್ಕಳೇ. ಓಕೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಓಕೆ, ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ತೊಟ್ಟಿಲು ತೂಗುವ ಕೈ ದೇಶವನ್ನ ಆಳೀತು. ಓಕೆ, ಓಬವ್ವ ಒಬ್ಬ ಕಾವಲುಗಾರನ ಹೆಂಡತಿ. ಕಾವಲುಗಾರನ ಏನಾಗಬೇಕು, ಅವಳು ಹೆಂಡತಿ ಆಗಬೇಕು. ಓಕೆ, ಈಗ ಮುಖ್ಯ ಪ್ರಶ್ನೆ ಈ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಅಂದರೆ ಅಪೋಸಿಟ್ ವರ್ಡ್ಸ್ನ ಬರಿಬೇಕು ಮಕ್ಕಳೇ. ಹಗಲು ರಾತ್ರಿ, ಹಿಂದೆ ಮುಂದೆ, ಜಯ ಅಪಜಯ. ಓಕೆ, ಒಳಗೆ ಹೊರಗೆ. ಓಕೆ, ಈಗ ಭಾಷಾ ಚಟುವಟಿಕೆಗಳನ್ನು ನಾವು ನೋಡೋಣ ಮಕ್ಕಳೇ. ಅದರಲ್ಲಿ ಮುಖ್ಯ ಪ್ರಶ್ನೆ ಅ, ಕೊಟ್ಟಿರುವ ಪದಗಳಿಗೆ ಸ್ತ್ರೀ ರೂಪ ಬರೆಯಿರಿ ಅಂತ ಇದೆ. ಓಕೆ, ಸ್ತ್ರೀ ರೂಪ ಅಂದರೆ ಫಿಮೇಲ್ ವರ್ಷನನ್ನು ನಾವು ಬರೀಬೇಕಾಗುತ್ತೆ. ನಾವು ವಿದ್ಯಾರ್ಥಿ ಅಂದರೆ ಇದು ಮೇಲ್. ಓಕೆ, ವಿದ್ಯಾರ್ಥಿ ಸ್ಟೂಡೆಂಟ್. ವಿದ್ಯಾರ್ಥಿನಿ, ಓಕೆ, ನಾವು ಸ್ತ್ರೀ ರೂಪ ಇದು. ಓಕೆ, ಗಂಡು ಹೆಣ್ಣು, ಅಧ್ಯಕ್ಷ ಅಧ್ಯಕ್ಷೆ, ಗಂಡ ಹೆಂಡತಿ. ಓಕೆ, ಈಗ ಮುಖ್ಯ ಪ್ರಶ್ನೆ ಆ, ಮಾದರಿಯಂತೆ ಬರೆಯಿರಿ ಅಂತ ಇದೆ. ಮಾದರಿ ಮರ ಮರಗಳು. ಓಕೆ, ನಾವು ಇದಕ್ಕೆ ಗಳು ಅಥವಾ ಇದು ಸಿಂಗ್ಯುಲರ್, ಇದು ಪ್ಲೂರಲ್, ಏಕವಚನ, ಇದು ಬಹುವಚನ. ಒಂದು ಮರ ಇದ್ದರೆ ನಾವು ಅದಕ್ಕೆ ಮರ ಅಂತೀವಿ. ಒಂದು ಒಂದಕ್ಕಿಂತ ಹೆಚ್ಚು, ಓಕೆ, ಮೋರ್ ದ್ಯಾನ್ ಒನ್ ಇದ್ದರೆ ನಾವು ಅದನ್ನು ಮರಗಳು ಅಂತ ಕರಿತೀವಿ. ಓಕೆ, ಸಿಂಗ್ಯುಲರ್, ಇದು ಪ್ಲೂರಲ್ ಮಕ್ಕಳೇ. ಫಸ್ಟ್ ಒನ್ ಅಂಗಡಿ ಅಂಗಡಿಗಳು, ಚಿತ್ರ ಚಿತ್ರಗಳು, ಶಾಲೆ ಶಾಲೆಗಳು, ಪ್ರಜೆ ಪ್ರಜೆಗಳು. ಓಕೆ, ನಾವು ಇಲ್ಲಿ ಇದು ಗಳು ಅಂತ ಇದೆ ಅಲ್ಲ, ಇದನ್ನು ನಾವು ಎಲ್ಲದಕ್ಕೆ ಇದನ್ನು ಆ್ಯಡ್ ಮಾಡಿ ಬರಿಬೇಕು ಮಕ್ಕಳೇ.
ಮುಖ್ಯ ಪ್ರಶ್ನೆ ಈ, ಗುಂಪಿಗೆ ಸೇರಿದ ಪದ ಗುರುತಿಸಿ ಬರೆಯಿರಿ. ಓಕೆ, ಆಡ್ ಒನ್ ಔಟ್, ಗುಂಪಿಗೆ ಸೇರಲಾರದ ಪದವನ್ನು ನಾವು ಆರಿಸಿ ಬರಬೇಕು. ಮಹಿಳೆ, ಹೆಣ್ಣು, ಹೆಂಗಸು, ಇಳೆ. ಓಕೆ, ನೋಡಿ, ಇದು ಮಹಿಳೆ ಅಂದರೆ ಇದು ವುಮೆನ್ ಅಂತ, ಹೆಣ್ಣು ಅಂದರೆ ಇದು ಕೂಡ ವುಮೆನ್ ಥರ ಬರುತ್ತೆ, ಮೀನಿಂಗ್ ಸೇಮ್ ಮೀನಿಂಗ್ ಬರುತ್ತೆ ಮಕ್ಕಳೇ. ಹೆಂಗಸು ಅಂದರೂ ಕೂಡ ಇದು ವುಮೆನ್ ಅಂತ. ಇಳೆ ಇದು ಆಡ್ ಒನ್. ಓಕೆ, ಇದು ಸೇರಲ್ಲ, ಗುಂಪಿಗೆ ಸೇರಲಾರದ ಪದ ಇದು. ಓಕೆ, ಸೆಕೆಂಡ್ ಒನ್ ಆಸನ, ಪೀಠ, ಗದ್ದುಗೆ, ಕಿರೀಟ. ನೋಡಿದು ಆಸನ, ಪೀಠ ಮತ್ತು ಗದ್ದುಗೆ ಅಂದರೆ ಒಂದು ಇದು ಆಸನ ಅಂದರೆ ಏನು ನಾವು ಪ್ಲೇಸ್ ಅಂತ ಮೀನಿಂಗ್ ಆಗುತ್ತೆ. ಪೀಠ ಅಂದರೂ ಕೂಡ ಒಂದು ಆಸನ ಅಂತಾನೆ ಮೀನಿಂಗ್ ಬರುತ್ತೆ ಮಕ್ಕಳೇ. ಕಿರೀಟ ಅಂದರೆ ಇದು ಕ್ರೌನ್. ಓಕೆ, ಇದು ಗುಂಪಿಗೆ ಸೇರಲಾರದ ಪದ. ಚಾಂದ್ ಬೀಬಿ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ. ಇದರಲ್ಲಿ ಆಡ್ ಒನ್ ಇವರು ಕರ್ನಾ ಕರ್ನಾಟಕದಲ್ಲಿರುವಂತಹ ವೀರ ಮಹಿಳೆಯರು ಮಕ್ಕಳೇ. ಇದು ಚಾಂದ್ ಬೀಬಿ, ಇದು ಆಡ್ ಒನ್. ಓಕೆ, ಜಯ, ವಿಜಯ, ಭಯ, ಯಶಸ್ಸು. ಓಕೆ, ನೋಡಿ ಇಲ್ಲಿ ಜಯ ವಿಜಯ ಅಂದರೆ ವಿನ್, ವಿಕ್ಟ್ರಿ ಅಂತ. ಯಶಸ್ಸು ಅಂದರೆ ಕೂಡ ಇದು ವಿಕ್ಟ್ರಿ ಅಂತ ಬರುತ್ತೆ. ಭಯ ಇದು ಗುಂಪಿಗೆ ಸೇರಲಾರದ ಒಂದು ಪದ. ಓಕೆ, ಈಗ ಬಳಕೆ ಚಟುವಟಿಕೆಯನ್ನು ನಾವು ನೋಡೋಣ ಮಕ್ಕಳೇ. ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿಯನ್ನು ಸಿದ್ಧಪಡಿಸಿ ಅಂತ ಇದೆ. ಓಕೆ, ನಮ್ಮ ಸ್ಕೂಲಲ್ಲಿ ನಾವು ಮಹಿ ಅದು ಏನದು ಸ್ವತಂತ್ರ ದಿನಾಚರಣೆಯನ್ನು ಇದ್ದಾಗ ಏನೇನು ಕಾರ್ಯಕ್ರಮಗಳು ನಡೀತವೆ ಅದರ ಪಟ್ಟಿಯನ್ನು ಮಾಡು ಅಂತ ಹೇಳಿದ್ದಾರೆ ಮಕ್ಕಳೇ. ಫಸ್ಟಿಗೆ ಒಂದು ನಿರೂಪಣೆ, ಒಬ್ಬರು ಯಾರಾದರೂ ನಿರೂಪಣೆಯನ್ನು ಮಾಡ್ತಾ ಇರ್ತಾರೆ. ಸೆಕೆಂಡ್ ಒನ್ ಸ್ವಾಗತ ಭಾಷಣ. ಬಂದಂತಹ ನಾವು ಅತಿಥಿ ಅಥವಾ ಅಧ್ಯಕ್ಷರನ್ನು ನಾವು ನಮ್ಮ ಒಂದು ಇದಕ್ಕೆ ಮೇನ್ ನಮ್ಮದು ಫಂಕ್ಷನ್ ಏನು ನಡೆಯುತ್ತಲ್ಲ ಅಲ್ಲಿ ಕರೆತರುವಂತಹ ಒಂದು ಆಗಿರುತ್ತೆ. ಸೆಕೆಂಡ್ ಥರ್ಡ್ ಒನ್ ಪ್ರಾರ್ಥನೆ, welcome song ಅಂತ ಹೇಳ್ತೀವಲ್ಲ ಮಕ್ಕಳೇ, ಪ್ರಾರ್ಥನೆ ಆಗುತ್ತೆ. ಫೋರ್ತ್ ಒನ್ ಮಾಲಾರ್ಪಣೆ, ಬಂದಂಥ ಅತಿಥಿಗಳಿಗೆ ಆಮೇಲೆ ಅಧ್ಯಕ್ಷರಿಗೆ ಮಾಲಾರ್ಪಣೆಯನ್ನು ಮಾಡಲಾಗುತ್ತೆ. ಆಮೇಲೆ ಧ್ವಜಾರೋಹಣ ಮಾಡಲಾಗುತ್ತೆ ಮಕ್ಕಳೇ. ಯಾಕೆ ಧ್ವಜಾರೋಹಣ, ಅದು ಧ್ವಜಾರೋಹಣ ಆದಮೇಲೆ ರಾಷ್ಟ್ರಗೀತೆಯನ್ನು ನಾವು ಸಾಮೂಹಿಕವಾಗಿ ಎಲ್ಲರೂ ಕೂಡ ನಾವು ರಾಷ್ಟ್ರಗೀತೆಯನ್ನು ಹಾಡ್ತೀವಿ. ಅದಾದ ನಂತರ ಅಧ್ಯಕ್ಷರು ಹಾಗೂ ಅತಿಥಿಗಳಿಂದ ಭಾಷಣ ಆಗುತ್ತೆ. ಏಟ್ತ್ ಒನ್ ಸಾಂಸ್ಕೃತಿಕ ಕಾರ್ಯಕ್ರಮ, ಅಂದರೆ ಡಾನ್ಸ್ ಅಥವಾ ನಾಟಕಗಳು, ಡಾನ್ಸ್ಗಳು ಮತ್ತು ಏನಾರು ಯಾರಾದ್ರು ಸಾಂಗ್ಸನ್ನು, ದೇಶಭಕ್ತಿ ಗೀತೆಗಳನ್ನು ಹಾಡೋದಾಗಿದ್ದರೆ ಹಾಡಿರ್ತಾ ಹಾಡ್ತಾರೆ ಮಕ್ಕಳೇ. ಅದಾದ ನಂತರ ವಂದನಾರ್ಪಣೆಗಳಿರುತ್ತೆ. ಓಕೆ, ವಂದನಾರ್ಪಣೆ ಆದಮೇಲೆ ಸಿಹಿಯನ್ನು ಹಂಚಲಾಗುತ್ತೆ ಮಕ್ಕಳೇ. ಓಕೆ, ಇದು ಒಂದು ನಮ್ಮ ಶಾಲೆಯಲ್ಲಿ ನಡೆಯುವಂತಹ ಸ್ವಾತಂತ್ರ್ಯ ದಿನಾಚರಣೆಯ ಒಂದು ನಿರೂಪಣಾ ಪಟ್ಟಿ ಮಕ್ಕಳೇ. ಓಕೆ, ಏನೇನು ಕಾರ್ಯಕ್ರಮವನ್ನು ಸ್ಟೆಪ್ ಬೈ ಸ್ಟೆಪ್ ಹೆಂಗೆ ಮಾಡ್ತಾರೆ ಅಂತ ನಾನಿಲ್ಲಿ ಸಿಂಪಲಾಗಿ ನಿಮಗೆ ಪಾಯಿಂಟ್ಸ್ ಮೂಲಕ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಮಕ್ಕಳೇ. ಓಕೆ, ಹಾಗಾದರೆ ಮಕ್ಕಳೇ, ಇಲ್ಲಿಗೆ ಮಹಿಳಾ ದಿನಾಚರಣೆ ಈ ಪಾಠದ ಎಲ್ಲ ಪ್ರಶ್ನೋತ್ತರಗಳು ಹಾಗೂ ಭಾಷಾಭ್ಯಾಸಗಳು ಮುಕ್ತಾಯವಾಗಿದೆ ಮಕ್ಕಳೇ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ದರೆ ಒಂದು ಲೈಕನ್ನು ಮಾಡಿ. ಅದೇ ರೀತಿ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಒಂದು ಸಬ್ಸ್ಕ್ರೈಬನ್ನು ಮಾಡಿ. ಯಾಕಂದರೆ ನಮ್ಮ ವಿಡಿಯೋದ ನಮ್ಮ ಚಾನಲ್ನಲ್ಲಿ ಕನ್ನಡ ನೋಟ್ಸ್ಗಳು ಲಭ್ಯ ಇರುತ್ತೆ ಮಕ್ಕಳೇ. ಒಂದನೇ ತರಗತಿಯಿಂದ ಸದ್ಯಕ್ಕೆ ಹತ್ತನೇ ತರಗತಿವರೆಗೂ ನಮ್ಮ ಚಾನಲ್ನಲ್ಲಿ ಕನ್ನಡ ನೋಟ್ಸ್ಗಳು ಲಭ್ಯ ಇದೆ. ಸೊ ಹಾಗಾಗ್ಬಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಬಿಟ್ಟು ನೋಡಿ. Thanks for watching.